ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇವತ್ತಿನ ಒಂದು ವರ್ಷಾವಾಸ ಮಾಲಿಕೆಯ ವಿಶ್ವವಂದನೀಯ ಗೌತಮ್ ಬುದ್ಧರ ಬುದ್ಧ ಬುದ್ಧರು ವಿಶ್ವಗುರು ಎನ್ನುವ ಬಗ್ಗೆ ಒಂದು ಮಾಲಿಕೆಯ ವಿಷಯವಿದೆ. ಗೌತಮ್ ಬುದ್ಧರು ಈ ವಿಶ್ವಗುರು ಹೇಗೆ ಅಂದರೆ, ವಿಶ್ವಗುರು ಆಗುವುದು ಒಂದು ದೇಶಕ್ಕೆ, ಒಂದು ರಾಜ್ಯಕ್ಕೆ, ಒಂದು ಪ್ರದೇಶಕ್ಕೆ ಸೀಮಿತವಾಗದೆ ಜಗತ್ತಿನ ಎಲ್ಲ ಜೀವಿಗಳ ಎಲ್ಲ ಪ್ರದೇಶದ ಒಂದು ಮಾರ್ಗದರ್ಶನ, ಒಂದು ಅದನ್ನು ಮುಂದೆ ಕೊಂಡೊಯ್ಯತಕ್ಕಂಥ ಚಿಂತನೆಯನ್ನು ಉಳ್ಳತಕ್ಕಂಥ ಒಂದು ವಿಷಯವಾಗಿ ಗೌತಮ್ ಬುದ್ಧರು ಈ ಜಗತ್ತಿಗೆ ಒಂದು ಮೈತ್ರಿ, ಕರುಣೆ, ಪ್ರೀತಿಯನ್ನು ತೋರಿ ಅವರು ಈ ದೇ ಈ ಜಗತ್ತಿನ ವಿಶ್ವ ಗುರುವಾಗಿ ಹೊಮ್ಮಿದ್ದಾರೆ. ಅವರ ಒಂದು ಜೀವನ ಚರಿತ್ರೆಯನ್ನು, ಬಾಲ್ಯವನ್ನು ನೋಡಿದಾಗ ಅವರು ಅತ್ಯಂತ ವೈಭವಪೂರಿತವಾದ, ಅತ್ಯಂತ ರಾಜ ಅವರು ರಾಜಮನೆತನದ ರಾಜಕುಮಾರನಾಗಿದ್ದಾಗ ಆ ರಾಜ್ಯದಲ್ಲಿ ಕೆಲ ನೀರಿನ ವಿಷಯಗಳ ವಿಷಯವಾಗಿ ಒಂದು ವ್ಯಾಜ್ಯ ಶುರುವಾದಾಗ ಅವರು ಅದನ್ನು ವಿರೋಧಿಸಿ ಅವರು ಮನೆ ತ್ಯಾಗ, ಅಂದರೆ ಈ ಬಾಬಾ ಸಾಹೇಬರು ಹೇಳಿದ ಹಾಗೆ ಈ ಒಂದು ಇತಿಹಾಸವನ್ನು ಈ ದೇಶದ ಮನರಂಜನೆಗಾಗಿ ಬರೆಯಲ್ಪಟ್ಟ ಕೆಲವರು ಕೆಲವೇ ಹಿತಾಸಕ್ತಿಗೊಳ್ಳಂಥ ಬರೆಯ ಬರೆಯಲಾಗಿದೆ ಎನ್ನಲಾಗಿದೆ. ಈಗ ನಮ್ಮ ಗೌತಮ್ ಬುದ್ಧರು ಮನೆ ಯಾಕೆ ಬಿಟ್ಟರು ಅನ್ನೋದನ್ನು ಹೆಂಡರು ಮಕ್ಕಳ ಹೆಂಡತಿಗೆ ಮಕ್ಕಳಿಗೆ ಹೇಳದೇನೆ ಮನೆ ಬಿಟ್ಟರು ಅನ್ನೋದು ಒಂದು ಇತಿಹಾಸ ಇದೆ. ಹಾಗಿಲ್ಲ, ಗೌತಮ್ ಬುದ್ಧರು ತನ್ನ ಮಕ್ಕಳು, ತನ್ನ ಹೆಂಡತಿ, ತನ್ನ ಎಲ್ಲರನ್ನ ಅದು ತಾನು ಒಂದು ಆ ಸ್ಥಾಪಿತ ಒಂದು ಸತ್ಯಕ್ಕಾಗಿ, ಆ ಈ ನೀರಿನ ವ್ಯಾಜ್ಯಕ್ಕಾಗಿ ಕಾಳಗ ಬೇಡ, ನಾನು ಅದರ ಫೇವರ್ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಅದು ರಾಜ್ಯ ಒಂದು ಪ್ರಭುತ್ವಕ್ಕೆ ವಿರುದ್ಧವಾಗಿರೋದ್ರಿಂದ ನೀನು ಮನೆ ಬಿಡಬೇಕು, ಈ ರಾಜ್ಯ ಬಿಡಬೇಕು, ಇಲ್ಲಾಂದರೆ ನಿನಗೆ ಶಿಕ್ಷೆ ಕೊಡಲಾಗ್ತದೆ ಅಂದಾಗ, ಇಲ್ಲ ನಾನು ಈ ರಾಜ್ಯವನ್ನು ಬಿಟ್ಟು ಪರಿತ್ಯಾಗ ಮಾಡ್ತೇನೆ ಅಂತ ಹೇಳಿ ಅವರು ಸತ್ಯದ ಶೋಧನೆಗಾಗಿ ಈ ಒಂದು ತ್ಯಾಗವನ್ನು ಮಾಡಿ ಹೋಗ್ತಾರೆ.
ಹೋದಾಗ ಅನೇಕ ವರ್ಷಗಳು ಅವರು ಈ ಒಂದು ಸತ್ಯದ ಅನ್ವೇಷಣೆ ಎಲ್ಲ ಮಾಡಿದಾಗ ಕಠಿಣ ಪರಿಶ್ರಮವನ್ನು ಮಾಡ್ತಾರೆ. ಆರು ವರ್ಷಗಳ ಕಠಿಣ ಪರಿಶ್ರಮ ಮಾಡಿದಾಗೂ ಸಹ ಯಾವುದೇ ಒಂದು ಒಂದು ನಿಷ್ಕರ್ಷಕ್ಕೆ ಬರಲಾರದೆ ಅವರು ಮತ್ತೆ thank you ಅವರು ಮಧ್ಯಮ ಮಾರ್ಗವನ್ನು ಅನುಸರಿಸಿ ಜ್ಞಾನೋದಯ ಆದಾಗ ಜ್ಞಾನೋದಯ ಆಗ್ತದೆ. ಆಗಿ ಅವರು ನಾಲ್ಕು ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗಗಳು ಮತ್ತು ನಮಗೆ ಅದನ್ನೆಲ್ಲ ಕೊಟ್ಟು ಆ ಅವರು ಜ್ಞಾನೋದಯವಾದ ಸಂದರ್ಭ ಹೇಗಿರ್ತದೆ ಅಂದರೆ, ಆ ಸಂದರ್ಭದಲ್ಲಿ ಎಲ್ಲ ಒಂದು ಅಶಾಂತಿ, ದುಃಖ ಮತ್ತು ವೈದಿಕ ಆಚರಣೆಗಳಲ್ಲಿ ಮುಳುಗಿರ್ತದೆ. ಆವಾಗ ಅವರು ಈ ತುಳಿತಕ್ಕೊಳಪಟ್ಟ, ಈ ಈ ದೌರ್ಜನ್ಯಕ್ಕೊಳಪಟ್ಟ, ಅಸಮಾನತೆಯಿಂದ ನಿರ್ಗತಿಕರಾದ ಜನರನ್ನು ಅಪ್ಪಿಕೊಂಡು ಅವರು ನಿ ಯಾವುದೋ ಒಂದು ಭೇದ ಭಾವವನ್ನು ಯಾವ ವ್ಯವಸ್ಥೆಯಲ್ಲಿತ್ತೋ ಅದನ್ನು ಅವರು ನಿರ್ನಾಮ ಮಾಡಿ ಮನುಷ್ಯರನ್ನು ಅವರು ಕರುಣೆ ಪ್ರೀತಿಯಿಂದ ಅಪ್ಕೊಂಡ್ರು. ಇದು ಅಲ್ಲದೆ ಮಹಿಳೆಯರನ್ನು ಅತ್ಯಂತ ಕೀಳಾಗಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯಾಗಿತ್ತು. ಅವಾಗ ಅವಾಗ ಅದನ್ನು ಸಹ ವಿರೋಧಿಸಿ ಅವರು ಮಹಿಳೆಯರನ್ನು ಸಹ ಸಂಘಕ್ಕೆ ಒಂದು ಸೇರಿಸಿಕೊಂಡು ಸಮಾನತೆಯನ್ನು ಸಾರ್ತಾರೆ. ಇಷ್ಟೆಲ್ಲ ಇದಾದಾಗ ಅವರು ನಂತರ ಉಪದೇಶಗಳನ್ನು ಮಾಡಿ ನಲವತ್ತು ವರ್ಷಗಳ ಸತತ ಈ ದೇಶದಲ್ಲಷ್ಟೇ ಅಲ್ಲ, ನಂತರ ಅಶೋಕನ ಕಾಲದಲ್ಲಿ ಈ ಧರ್ಮವನ್ನು ಎಲ್ಲ ಚೈನಾ, ಥಾಯ್ಲ್ಯಾಂಡ್ ಮತ್ತು ಜಪಾನ್ನ ಎಲ್ಲ ರಾಷ್ಟ್ರಗಳಿಗೂ ಪಸರಿಸಿ ಇದು ಒಂದು ವಿಶ್ವ ಮಾನ್ಯತೆಯನ್ನು ಪಡೆದು ಒಂದು ವಿಶ್ವದ ಈ ಈಗೂ ಸಹ ಸದ್ಯದ ವಿಶ್ವ ಒಂದು ಅತ್ಯಂತ ಯಾವ ದೇಶಗಳು ಈ ಪಂಚಶೀಲವನ್ನು ಪಾಲಿಸ್ತಾ ಇದೆ ಆ ದೇಶ ಅತ್ಯಂತ ಉನ್ನತ ಸ್ಥಾನದಲ್ಲಿ ಸೂಪರ್ ಪವರ್ ಆಗಿದೆ ಹೊರಹೊಮ್ಮಿದೆ. ಭಾರತ ದೇಶ ವಿಶ್ವಗುರುವಾಗಲು ಹವಣಿಸ್ತಾ ಇದೆ. ಆದರೆ ಪಂಚಶೀಲ, ಬುದ್ಧನ ಕರುಣೆ, ಪ್ರೀತಿ ಅಪ್ಪಿಕೊಳ್ಳದೆ ವಿಶ್ವಗುರು ಭಾರತ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾ, ಯಾವಾಗ ಬಾಬಾ ಸಾಹೇಬ ಬುದ್ಧನ, ಬಸವ ಒಂದು ಗೌತಮ್ ಬುದ್ಧರ ವಿಚಾರಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಭಾರತ ವಿಶ್ವಗುರು ಆಗಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಗೌತಮ್ ಬುದ್ಧರು ವಿಶ್ವಗುರು ಆದಂಥ ಗೌತಮ್ ಬುದ್ಧರನ್ನು ಅಪ್ಪಿಕೊಂಡಾಗ ಮಾತ್ರ ಇದು ಸಾಧ್ಯತೆ ಆಗ್ತದೆ. ನಿಮಗೆ ಒಂದು ಸಣ್ಣ ಎಕ್ಸಾಂಪಲನ್ನು ಹೇಳಿ ಹೇಳಿ ಹೇಳ್ತಾ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಈ ಜಪಾನ್ ದೇಶದ ಮೇಲೆ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಬಾಂಬುಗಳನ್ನು ಹಾಕಲಾಗ್ತದೆ.
ಆದರೆ ಆ ದೇಶ ಮತ್ತೆ ನಿಮ್ಗೆ ಗೊತ್ತಿದ್ದಾಗೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಸಂಪೂರ್ಣವಾಗಿ ನಾಶವಾದಂಥ, ಹೆಂಗೆ ನಾಶ ಆಗಿತ್ತಂದ್ರೆ ಅಲ್ಲಿ ಏನೋ ಒಂದು ಕಸ ಕಡ್ಡಿನೂ ಒಂದು ಒಂದು ಬಿದಿರು ಮೊದಲಲ್ಲಿ ಬೆಳೆದಿದ್ದು ಬರೀ ಬಿದಿರು ಮಾತ್ರ. ಅಂಥ ಒಂದು ವ್ಯವಸ್ಥೆಯಿಂದ ಅದು ಪಂಚಶೀಲದಿಂದ ಬುದ್ಧನ ತತ್ವದಿಂದ ಇಪ್ಪತ್ತೇ ಇಪ್ಪತ್ತು ವರ್ಷಗಳಲ್ಲಿ ಮತ್ತೆ ಅದು ಏಷ್ಯನ್ ಕ್ರೀಡೆಯನ್ನು ಸ್ಪಾನ್ಸರ್ ಮಾಡ್ತದೆ. ಹಾಗಾಗಿ ಈ ಗೌತಮ್ ಬುದ್ಧರ ವಿಚಾರದಲ್ಲಿ ಅತ್ಯಂತ ಒಂದು ಪ್ರಾಮಾಣಿಕವಾದ ಪ್ರೀತಿ, ಕರುಣೆ, ಮೈತ್ರಿ ಎಲ್ಲನೂ ಇರೋದರಿಂದ ಈ ಒಂದು ಧರ್ಮ ಈ ಜಗದ್ವ್ಯಾಪಿಯಾಗಿ ಆಗಿದೆ. ಹಾಗಾಗಿ ಗೌತಮ್ ಬುದ್ಧರು ಈ ಭಾರತಕ್ಕೆ ಅಥವಾ ಈ ಕೆಲ ರಾಷ್ಟ್ರಗಳಿಗೆ ಅಷ್ಟೇ ಅಲ್ಲ, ಎಲ್ಲ ದೇಶಗಳು ಗೌತಮ್ ಬುದ್ಧರ ಒಂದು ಕರುಣೆ ಪ್ರೀತಿಯಿಂದ ಸ್ವೀಕರಿಸಿದೆ. ಮತ್ತು ಇನ್ನೊಂದು ಸಲ ಅತ್ಯಂತ ಶ್ರೇಷ್ಠವಾದ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಹೇಳ್ತಾರೆ, ನನಗೆ ಒಂದು ವೇಳೆ ಧರ್ಮವನ್ನು ಚಾಯ್ಸ್ ಮಾಡಲಿಕ್ಕೆ ಆಸ್ಪದ ಸಿಕ್ಕರೆ ನಾನು ಗೌತಮ್ ಬುದ್ಧರ ಬುದ್ಧಿಸಮನ್ನು ನಾನು ಸ್ವೀಕಾರ ಮಾಡ್ತೇನೆ ಅಂತ. ಹಾಗಾಗಿ ಅನೇಕ ವಿಷಯಗಳಲ್ಲಿ ಈ ಬುದ್ಧಿಸಮನ್ನು ನೀವು ನೀವು ಈ ದೇಶದಲ್ಲಿ ನೋಡ್ಬೋದು. ಈಗಿನ ಪರಿಸ್ಥಿತಿಯನ್ನು ನಾವು ಅವಲೋಕನ ಮಾಡಿದಾಗ ಈ ದೇಶದಲ್ಲಿ ಯಾವುದೇ ಈ ಈ ದೇಶದ ಪ್ರಧಾನಿಗಳು ಅಥವಾ ಬಿಸ್ನೆಸ್ಮನ್, ನೀವು ಒಂದು ಸಲ ನೀತು ಅಂಬಾ ಇದು ನೀತಾ ಅಂಬಾನಿಯವರು ವಿದೇಶಕ್ಕೆ ಹೋದಾಗ ನಾನು ಬುದ್ಧನ ದೇಶದಿಂದ ಬಂದಿದ್ದೇನೆ, I came from the land of Buddha. ಮತ್ತು ನಮ್ಮ ಪ್ರಧಾನಿಗಳು ಸಹ ನಾನು ಬುದ್ಧನ ಒಂದು ನಾಡಿನಿಂದ ಬಂದಿದ್ದೇನೆ ಅಂತ ಹೇಳ್ತಾರೆ. ಆದರೆ ಈಗ ಈಗಿನ ಪರಿಸ್ಥಿತಿಯಲ್ಲಿ ಈ ದೇಶದಲ್ಲಿ ಬುದ್ಧನ ಒಂದು ವಿಚಾರಗಳಿಗಾಗಿ, ಬುದ್ಧನ ಒಂದು ಈ ದೇಶದಲ್ಲಿ ಹುಟ್ಟಿದ, ಈ ದೇಶದಲ್ಲಿ ಈ ನಲವತ್ತು ಎಂಬತ್ತು ವರ್ಷಗಳ ಕಾಲ ಜೀವಂತ ದೇವರಿದ್ದ ಅವರು ನಡೆದಾಡಿದ ಈ ದೇಶದಲ್ಲಿ ಈಗಿನ ಪರಿಸ್ಥಿತಿ ಏನಿದೆ? ಈ ದೇಶದಲ್ಲಿ ಶಂಕರಾಚಾರ್ಯ ಕಾಲ ಕಾಲದ ಕಾಲದಲ್ಲಿ ಅದು ಬುದ್ಧನ ಒಂದು ನಿರ್ನಾಮ ಮಾಡುವ ವ್ಯವಸ್ಥೆ ನಡೆ ನಡೆದಾಗ ಮತ್ತೆ ನಮ್ಮ ನಮ್ಮ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಒಂದು ಮಾರ್ಗದಾತ, ಅವರು ಈ ದೇಶದಲ್ಲಿ ಅಸಾಮ ಅಸಮಾನತೆಯನ್ನು, ಈ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಒಂದು ಅಸ್ಪೃಶ್ಯತೆ, ಜಾತೀಯತೆಯನ್ನು ಹೋಗಲಾಡಿಸಲಿಕ್ಕೆ ಇಪ್ಪತ್ತೈದು ವರ್ಷಗಳ ಕಾಲ ಸತತವಾಗಿ ಅವರ ಅಧ್ಯಯನ ಮಾಡಿ, ಅದು ಈ ಧರ್ಮದಿಂದ ಬೇರೆ ಧರ್ಮಕ್ಕೆ ಹೋಗದೇನೆ ಇದನ್ನೇ ಸುಧಾರಣೆ ಮಾಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ.
ಇಪ್ಪತ್ತು ವರ್ಷಗಳ ಸತತ ಅಧ್ಯಯನದಿಂದ ಕೊನೆಗೆ ಒಂದು ನಿರ್ಣಯಕ್ಕೆ ಬರ್ತಾರೆ, ಈ ಧರ್ಮ ಸುಧಾರಣೆಯಾಗುವುದು, ಈ ಇದು ಸುಧಾರಣೆಯಾಗದಂಥ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಅದಕ್ಕಾಗಿ ಬಾಬಾ ಸಾಹೇಬರು ನಮಗೆ ನಮ್ಮದೇ ದೇಶದ ನಮ್ಮದ ನಾವೇ ಒಂದು ಪೂರ್ವಜರಾಗಿರ್ತಕ್ಕಂಥ ಪೂರ್ವಜ ಧರ್ಮವಾಗಿರ್ತಕ್ಕಂಥ ಈ ಧರ್ಮವನ್ನು ನಮಗೆ ಕೊಟ್ಟು ಬಾಬಾ ಸಾಹೇಬರು ನಮಗೆ ಮಾರ್ಗದರ್ಶನವನ್ನು ಮಾಡಿದರು. ಆದರೆ ಅಂಥ ಈ ಇಂಥ ಒಂದು ವೈಭವಪೂರಿತವಾದ ಇತಿಹಾಸವುಳ್ಳಂಥ ಈ ಧರ್ಮಕ್ಕೆ ಈ ದೇಶದಲ್ಲಿರ್ತಕ್ಕಂಥ ಪರಿಸ್ಥಿತಿ ಏನಂದರೆ, ಅವರು ಜ್ಞಾನ ಪಡೆದು ಅವರು ಜ್ಞಾನಾರ್ಜನೆಯನ್ನು ಎನ್ಲೈಟನ್ಮೆಂಟ್ ಪಡೆದಂಥ ಒಂದು ಬೋಧನೆ ಮಾಡಿದಂಥ ಸ್ಥಳವನ್ನು ಈಗದು ಬುದ್ಧರ ಕೈ ಬುದ್ಧರ ಒಂದು ಆಡಳಿತದಲ್ಲಿಲ್ಲ, ಅದು ಈ ವೈದಿಕರ ಆಡಳಿತದಲ್ಲಿತ್ತು. ಅದು ಹಿಂಸೆಯನ್ನು ಈಗ ಈ ಶಾಂತಿಯುತವಾಗಿ ಫೆಬ್ರವರಿ ಹನ್ನೆರಡರಿಂದ ಇದೇ ವರ್ಷದ ಫೆಬ್ರವರಿ ಹನ್ನೆರಡರಿಂದ ಸತತವಾಗಿ ಈ ಸತ್ಯ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೂ ಸಹ ಈ ದೇಶದ ಪ್ರಧಾನಿಗಳಾಗಲಿ, ಈ ದೇಶದ ರಾಷ್ಟ್ರಪತಿಗಳಾಗಲಿ, ಆ ಬಿಹಾರದ ಮುಖ್ಯಮಂತ್ರಿಗಳಾಗಲಿ ಯಾರೂ ಸಹ ಇದರ ಬಗ್ಗೆ ಚಕಾರೆತ್ತದೆ ಒಂದು ಈ ವ್ಯವಸ್ಥೆಯನ್ನು ಸರಿಪಡಿಸದೆ ಅದನ್ನು ಹಾಗೆ ಮುಂದುವರಿಸ್ತಾ ಇದ್ದಾರೆ. ಇಂಥ ವ್ಯವಸ್ಥೆಯನ್ನು ಎಲ್ಲಿವರೆಗೆ ನಾವು ಸಹಿಸಲಿಕ್ಕೆ ಸಾಧ್ಯ ಆಗ್ತದೆ? ನೀವು ಮೊನ್ನೆ ನೋಡಿರ್ಬೋದು, ಒಬ್ಬ ಬಂತೇಜಿ, ಹಿರಿಯ ಬಂತೇಜಿ ಅವರು.